ಅದ್ರ ಋಣ ಇಲ್ಲ ಅಂತಂದ್ರೆ ಯಾವ ಸಮುದ್ರಕ್ಕೆ ಹೋದ್ರೆ ಏನು ಸಿಗಲ್ಲ.
ಅಲ್ವಾ? ಸುಮ್ಮನೆ ಬರಬೇಕು, ಸಂತೆಗೆ ಬರ್ಬೇಕು ಅಷ್ಟೇ ಅಲ್ವಾ?
ಹತ್ತು ರೂಪಾಯಿ ತಗೋಣ, ಯಾವ್ದು ಬೇಕಾ?
ಸುಮ್ಮನೆ ಸಂತೆಗೆ ಬರಬೇಕು, ಸಂತೆಗೆ ಬರಬೇಕು, ಲೆಕ್ಕಾಚಾರ ಹಾಕೊಂಡ್ ಬರಬಾರ್ದು ಅಲ್ವಾ?
ಯಾವ್ದು ನಾವು ಅಂದ್ಕೊಂಡಂಗೆ ಏನು ಸಿಗೋದು ಇಲ್ಲ, ಆಗೋದು ಇಲ್ಲ, ಅದು ಫೇಲೇ ಆಗೋದು.
ಆಗೋದಿಲ್ಲ ಅಲ್ವಾ? ಹಾಂ, ಬಟ್ ನಮ್ಮ ಕೆಲಸನ ಮಾಡಬೇಕು
ನಮ್ಮ ಕೆಲಸ ನಾವು ಮಾಡ್ಬೇಕಂತ ಮಾಡ್ಬೇಕಷ್ಟೆ.
ಅಲ್ವಾ?
ಸುಮ್ಮನೆ ಕೂತ್ಕೊಂಡ್ರೆ ಮೂಲೆ ಒಳಗೆ ಪ್ರಯೋಜನ ಇಲ್ಲ, ಮನೋರೋಗ ಅದು.
ಹಾಂ, ಹೌದೌದು
ಇಲ್ಲದ್ದೇ ಕಾಯಿಲೆ ಬರ್ತದೆ ಮೂಲೆ ಕೂತ್ಕೊಂಡು.
ಹೌದೌದೌದು ಹೌದು ಹೇಳಿ ಸರ್. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ ಸರ್ ಸೌತೆಕಾಯಿ?
ಸರ್ ಇಪ್ಪತ್ತೆರಡು ಆಯ್ತು.
ಇಪ್ಪತ್ತೆರಡು ವರ್ಷದಿಂದ ಸೌತೆಕಾಯಿ ವ್ಯಾಪಾರ. ಅಂದ್ರೆ ಈ ನೆಲಮಂಗಲ ಟೌನ್ಗೆಲ್ಲ ಹೋಗ್ತೀರಾ, ಒಳಗಡೆ ಎಲ್ಲ ಹೋಗ್ತೀರಾ?
ಹ್ಞೂ ಹ್ಞೂ ಆಲ್ ರೌಂಡರ್ ಲೈನ್ ಮೇಲೆ ಹೋಗೋದು ದಿನ ರೋಡ್ ಮೇಲೆ.
ಹಾಂ ಹಾಂ, ಹೌದಾ?
ಇವತ್ತೊಂದಿನ ಮಾತ್ರ ಇಲ್ಲಿ.
ಈ ಕಡೆ ಈ ಕಡೆ ಸಂತೆ ಆಯ್ತು, ಈ ಕಡೆ ಬರೋದು. ಇರ್ಲಿ ಇರ್ಲಿ ಬಿಡಿ, ಹೋಗಿ ಇರ್ಲಿ ಇರ್ಲಿ ಇರ್ಲಿ, ಹಂಗೆ ಹಿಂಗೆ ಇರ್ಲಿ ಬಿಡಿ, ಇರ್ಲಿ ಇರ್ಲಿ ಬಿಡಿ, ಇರ್ಲಿ.
ಏ ಇರ್ಲಿ ಬಿಡ ಅಂಕಲ್ ಕೊಟ್ಟ ಆ ಅಂಕಲ್ಗೆ ಇನ್ನೊಂದು ದಿವಸ ನೀನು ಕೊಡು ಸ್ವಾಮಿ. ಏನು ಮಾಡಕ್ಕ ಇವಾಗ ಆ ಸಾರ್ ಕೊಟ್ಬಿಟ್ಟವ್ರ ಪಾಪ.
ಚಿಲ್ಲರೆ ಚಿಲ್ಲರೆ ಅಭಾವ.
ಹಾಂ, ಚಿಲ್ಲರೆಗಳ್ದೆ ಅಬ್ಬಾ ಎಳೆ ತಗೋಣಂತ ಓ
ಯಜಮಾನ್ರೆ, ಸಂತೆಯಿಂದ ನೀವೇನು ಕಲ್ತಿದ್ದೀರಾ?
ಹ್ಞೂ ಏನು ಕಲೀಲಿಲ್ಲ ಸರ್ ಬೇರೆದ್ ನಾವು.
ಅಲ್ಲಲ್ಲ, ಬೇರೆ ಬೇಡ. ಸಂತೆಯ ಸಂತೆಯ ಜನರ ಜೊತೆ ನೀವು ಕಲ್ತಾಗ ಏನೇನು ಜ್ಞಾನ ಪಡ್ಕೊಂಡಿದ್ದೀರಾ?
ನಾವು ಏನು ಇಲ್ಲ, ಎಲ್ಲಾರ ತಾವಲು ಚೆನ್ನಾಗಿರ್ತೀವಿ, ಎಲ್ಲಾರ ತಾವಲು ನಗ್ಮುಖವಾಗಿ ವ್ಯಾಪಾರ ಮಾಡ್ತೀವಿ.
ಹಾ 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 ಹಾ
ಯಾರ ತಾವಲು ನಾವು ಜಗಳ ಕಿತಾಪತಿ ಮಾಡೋರಲ್ಲ.
ಅಲ್ವಾ? ಯಾಕಂದ್ರೆ ಪ್ರತಿಯೊಬ್ರು ಜ್ಞಾನವಂತರೆ. ಹಾ, ನೀವು ಅವ್ರ ಜೊತೆ ಮಾತಾಡಿದಾಗ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ.
ಹಾಂ ಹಾಂ, ಹೌದೌದು, ಹಾಂ ಹೌದು.
ಇವೆಲ್ಲ ಸಂತೆಯಿಂದ ತಾನೇ ಕಲಿಯೋದು. ಆ ಅಲ್ವೇನು ಯಜಮಾನ್ರೆ? ಅಲ್ವಾ?
ಹೌದೌದು, ತುಂಬಾ ವರ್ಷದಿಂದ ಮಾಡ್ತಾರೆ ಇವ್ರು ತುಂಬಾ.
ಸಂತೆಯಿಂದ ಅಲ್ವಾ? ಅಲ್ವೋ, ಸಂತೆಯಿಂದ ವ್ಯಾಪಾರದ ಕೌಶಲ್ಯ ಗೊತ್ತಾಗುತ್ತೆ.
ಇಪ್ಪತ್ತೆರಡು ವರ್ಷ.
ವ್ಯಾಪಾರ ಹೆಂಗ್ ಮಾಡ್ಬೇಕು, ಜನಗಳನ್ನ ಅರ್ಥ ಮಾಡೋದು, ಪ್ರೀತಿ ವಿಶ್ವಾಸಗಳು.
ಹೌದು,
ಈಗ ನೀವ್ ಯಾರು, ನಾನ್ ಯಾರು, ಅವ್ರು ಯಾರು ಅಲ್ವಾ?
ಪ್ರೀತಿ ವಿಶ್ವಾಸದಿಂದಲೇ ಬೆಳವಣಿಗೆ ಅದು. ಇವಾಗ ಅಹಂಕಾರ ದುರಹಂಕಾರಕ್ಕೆ ಏನೂ ನಡೆಯಲ್ಲ ಇವಾಗ ಅಷ್ಟೇ.
ಹಾ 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 ಅಲ್ವಾ? ಹ್ಮ್. ವ್ಯಾಪಾರದಲ್ಲಿ ಪ್ರೀತಿ ವಿಶ್ವಾಸ ಇರ್ಲೇಬೇಕಲ್ಲ.
ಪ್ರೀತಿ ವಿಶ್ವಾಸ ಇದ್ರೆ ನೀನೇನೆ
ಇವ್ರು ನೆಲಮಂಗಲನೆಲ್ಲ ಸುತ್ಕೊಬರ್ತಾರೆ.
ಹಾ ಅಲ್ಲ, ಹಾ ಹೌದಾ?
ಒಂದ್ ಒಂದ್ ದಿವಸ ಒಂದ್ ಐಟಮ್ ಖಾಲಿ ಆಗಲ್ಲ, ಹಂಗೆ ವ್ಯಾಪಾರ ಮಾಡ್ತಾರೆ.
ಓ ಹೌದಲ್ವಾ?
ಅಂತ ನೆಲಮಂಗ್ಲನೇ ನನಗೆ ತವ್ರ ಮನೆ ಲೆಕ್ಕಕ್ಕೆ ಆಗ್ಬಿಟ್ಟದೆ.
ಅದ್ರಾಗೇನಿಲ್ಲ,
ಹೆಂಗಸ್ರು ಗಂಡಸರು ಎಲ್ಲ.
ಹೌದಾ? ಹೌದಲ್ಲ?
ಎರಡು ವರ್ಷದ ಮಗ ಆಗ್ಲಿ ಹೋಗ ಅಂಕಲ್ ಬಂದ ಸೋತಕ ತಾತ ಅಂತ ಇಪ್ಪತ್ತು ಮೂವತ್ತು ಹುಡುಗರು ತಾ ಕಳಿಸ್ತಾರೆ ನಮ್ ತಾವು.
ವಾ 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 ವಾ. ಹಂಗಾರೆ ಎಲ್ಲ ಗಲ್ಲಿ ಪಲ್ಲಿ ಎಲ್ಲ ಹೋಗ್ತೀರಾ ನೀವು ಎಲ್ಲ?
ಎಲ್ಲ ಗಲ್ಲಿನೇ, ಡೈಲಿ ಗಲ್ಲಿನೇ ಹೋಗೋದು.
ಹೌದಲ್ವಾ? ನೋಡಿ ಹೇಳಿರಲ್ಲ, ನೋಡಿ ಹೇಳಿರಲ್ಲ ಅವರು.
ಸ್ಟ್ಯಾಂಡಿಂಗೇ ಇಲ್ಲ ನಂದು, ಹೋಗ್ತಾ ಇರೋದು ಅಷ್ಟೇ. ನಮ್ಮ ಮುಖ ನೋಡಿದ್ರೆ ಹತ್ತು ರೂಪಾಯಿ ವ್ಯಾಪಾರ ಮಾಡೇ ಮಾಡ್ತಾರೆ, ಯಾರು ಬೇಜಾರು ಮಾಡ್ಕೊಂಡು ಹೋಗಲ್ಲ.
ಪರವಾಗಿಲ್ವಾ? ಹಾ ಅಲ್ವಾ ಅಲ್ವಾ
ನಾವು ಒಳ್ಳೆ ಮನ್ಸು ಅಂತ ಎಲ್ಲರೂ ಗೊತ್ತಾಗೋದು.
ಒಂದ್ ಎರಡು ಗಂಟೆ ಒಂದ್ ಎರಡು ಗಂಟೆ ಅಷ್ಟೇ ಅಷ್ಟೇ, ಅದ್ರ ಮೇಲೆ ವ್ಯಾಪಾರನೇ ಇಲ್ಲ.
ಅಲ್ವಾ?
ಎರಡು ಗಂಟೆಗೆ ಖಾಲಿ ಮಾಡ್ತಾರೆ.
ಹೌದೌದು, ನಾವು ನೋಡ್ತಾ ಇರ್ತೀವಿ. ಅಂದ್ರೆ ಸಂತೆಯಿಂದ ಕಲಿಯೋದು ಭಾರಿ ಇರುತ್ತೆ. ಯಾಕಂದ್ರೆ ಇಲ್ಲಿಗೆ ಬಂದಿರೋ ಪ್ರತಿಯೊಬ್ರು ಜ್ಞಾನವಂತರೆ. ನೀವು ಅವ್ರ ಜೊತೆ ಮಾತಾಡಿ ನೀವು.
ಎಲ್ಲ ಪ್ರತಿಯೊಬ್ರು ಗೊತ್ತಿರೋರೇ ಇಲ್ಲಿ.
ಹ್ಞೂ, ಆಮೇಲೆ ಪ್ರತಿಯೊಬ್ಬರಲ್ಲೂ ಜ್ಞಾನ ಇದೆ ಅದು.
ಹಾಂ,
ಹೌದು
ಸಂತೆಗೆ ಬರಬೇಕು, ಬರ್ಬೇಕಷ್ಟೇ. ವ್ಯಾಪಾರ ಆಗೋದು ಬಿಡೋದು ಸೆಕೆಂಡರಿ ಅದು ಅಲ್ವಾ? ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ ಅಲ್ವಾ?
ಹೌದು. ನಾವು ಸಂತೆ ಲೆಕ್ಕನೇ ಅಲ್ಲ, ನಮ್ದೊಂದು ಉಳ್ಳ ಒಳ್ಳೆ ಗುಣ ಒಂದು ನಮ್ಮ ಹತ್ರ ಇದ್ರೆ ನಾವು ಬೆಟ್ಟದ ಮೇಲಕ್ಕೆ ಹೋಗಿ ನಿಂತ್ಕೊಂಡಿದ್ರೆ ಅಲ್ಲೊಂದು ಊಟ ತೋರ್ಸಿರ್ತಾನೆ ದೇವ್ರು ನಮ್ಗೆ.
ಹಾಂ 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 ಅಂದರೆ ಅದ್ರ ಆಕರ್ಷಣೆ ಎಳೆಯುತ್ತಲ್ವಾ?
ಆ ಮತ್ತೀಗ ಒಂದು ಊಟದ ಮಾರ್ಗ ಒಂದು ಕಷ್ಟ ಸುಖ ನಮ್ಗೆ ಅಲ್ಲಿ ಸಿಕ್ಕೇ ಸಿಗುತ್ತೆ.
ಕರೆಕ್ಟ್ ಅಲ್ವಾ?
ನಾವು ಕರೆಕ್ಟಾಗಿದ್ರೆ, ನಾವು ಕರೆಕ್ಟಾಗಿಲ್ಲ ಅಂದ್ರೆ ಯಾವ ಸಮುದ್ರಕ್ಕೆ ಹೋದ್ರೆ ಏನೂ ಸಿಗಲ್ಲ ಅಷ್ಟೇ.
ಅಲ್ವಾ? ಕರೆಕ್ಟ್. ಒಳ್ಳೆ ಮಾತು, ಒಳ್ಳೆ ಮಾತು ಸರ್.
ಕರ್ಮ ಕರ್ಮನೇ, ಧರ್ಮ ಧರ್ಮನೇ.
ಸರ್ ನಿಮ್ಮ ಹೆಸರು?
ಸರ್ davalappa ಅಂತ ನಮ್ಮ ತಾತನ ಹೆಸರು ಹಾಕಿದ್ದಾರೆ, davalappa, davalappa ಅಂತ ಹಾಕೋದು.
ನಿಮ್ಮ ಹೆಸರು ಹೇಳಿ? davalappa. davalappa Nelamangala. ಹಾಂ, ಒಳ್ಳೆ ಮಾತಾಡಿರಿ ಸರ್.
ಹಾಂ
ಹಾಂ ಹಾಂ, ಬೇಕಾಗಿದೆ ಇವತ್ತು, ಇವತ್ತಿನ ಇವತ್ತಿನ ಈ ಕಾಲದ ಸಂದರ್ಭಕ್ಕೆ ಬೇಕಾಗಿದೆ ನಿಮ್ಮಂಥ ಮಾತುಗಳು.
ಇಷ್ಟೇ ಸರ್ ಇರೋದು, ಇದ್ರಲ್ಲಿ ಏನೂ ಇಲ್ಲ, ಎಲ್ಲ ಪ್ರತಿಯೊಂದು ತಿಳ್ಕೊಬಿಟ್ಟಿದ್ದೀನಿ ನಾನು.
ಹಾಂ ಹಾಂ ಹಾಂ
ನಾವೇನೋ ಭೂಮಿ ಮೇಲೆ ಹುಟ್ಟಿದೀವಿ, ಒಂದು ಒಳ್ಳೇದು ಅನ್ಸ್ಕೊಂಡು ಸಾಯ್ಬೇಕು ಅನ್ನೋದು ಒಂದು ಅಭಿಪ್ರಾಯ ಅಷ್ಟೇ.
ಹಾಂ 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 ಅಲ್ವಾ?
ಇದ್ರಾಗ ಏನು ಹೊತ್ಕೊಂಡು ಹೋಗೋದೇನು ಇಲ್ಲ.
ಏನಿಲ್ಲ, ಕರೆಕ್ಟ್. ಒಳ್ಳೆ ಮಾತು.
ನಾನು nelamangala ಕ್ಕೆ ಬಂದು ಮೂವತ್ತು ವರ್ಷ ಆಗೋಯ್ತಾ.
ಹಾಂ ಹಾಂ ಹೌದಾ?
ಇಲ್ಲಿ ಊಳ್ಗೆರೆ ಕೊರಟಗೆರೆ ನಮ್ಮದು ಸ್ವಂತ ಊರು.
ಓ, ತುಮಕೂರು ಜಿಲ್ಲೆ.
ಹಾಂ, ನೆಲಮಂಗಲ ಬಂದು ಮೂವತ್ತು ವರ್ಷ ಆಗೋಯ್ತು ನಮ್ದು.
ಹಾಂ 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 ಹಾಂ
ಎಲ್ಲ ಎಂಥ ಪೊಲೀಸ್ ಲಾಯರ್ ಆಗಲಿ ನಮ್ಮ ಮುಖ ನೋಡಿದ್ರೆ ಹತ್ತು ರೂಪಾಯಿ ವ್ಯಾಪಾರ ಮಾಡೋಣಪ್ಪ, ಒಳ್ಳೆ ಮನ್ಸು ಅಂತ ಬರ್ತಾರೆ.
ಅಲ್ವಾ?
ನನ್ಗೆ ಅಷ್ಟೇ ಪ್ರೀತಿ.
ಹಂಗಾರೆ ಮೂವತ್ತು ವರ್ಷದಿಂದನೂ ಇದೇ ವ್ಯಾಪಾರ ನಿಮ್ಮದು?
ಹಾಂ, ಒಂದು ಸ್ವಲ್ಪ ದಿನ ಗಾರೆ ಕೆಲಸನೂ ಮಾಡಿದೆ, ಹಾಂ ವ್ಯವಸಾಯದ ಕೆಲಸನೂ ಮಾಡಿದೆ,
ಮಾಡ್ತಿದ್ದೆ ಹೌದು. ನೀವು ಹೇಳಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಅಂದ್ರಲ್ಲ. ಹಾಂ, ಸರಿ ಸರಿ.
ಎಲ್ಲ ಮಾಡ್ತೀಯಪ್ಪ ನೀನು.
ಎಲ್ಲ ಮಾಡಿದ್ದೀನಿ.
ಹೌದಾ?
ಇದೊಂದು ಲಾಸ್ಟ್ ಟೈಮ್ ಕೆಲಸ.
ಹೌದಾ? ಹೌದಾ? ಇದು ಇದು ನೋಡಿ, ಇದು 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 ಕೊನೆ ಕೈ ಹಿಡಿದಿದೆ ಇದು ಅಲ್ವಾ?
ತಗ ಮಾಡೋಣ, ಕೊನೆ ಕೈ ಅಷ್ಟೇನೆ, ಇವಾಗ ತಗ ಮಾಡೋಣ.
ಕೊನೆ ಇದು ಕೊನೆ ಕೈ ಹಿಡಿದಿದೆ ಇದು.
ಇಬ್ಬರು ಗಂಡು ಮಕ್ಳು ಇದಾರೆ, ಯಾರಾದ್ರೂ ಒಂದು ಮುದ್ದಿಟ್ಟು ಹಾಕ್ತಾರೆ.
ಆಯ್ತು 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 ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ
ಹಾಕ್ಲಿಲ್ಲ ಅಂದ್ರೆ ದೊಣ್ಣೆ ತಗೊಂಡೆ ಹೊಡಿಬೋದು.
ಹಾಂ, ಒಳ್ಳೆ ಆಗ ಹಾಂ
ಅಲ್ಲ, ಅದನ್ನು ಅದನ್ನು ತಿಳ್ಕೊಂಡಿದ್ದೀನಿ ನಾನು. ದೊಣ್ಣೆ ತಗೊಂಡು ಹೊಡೆದು ಅಮ್ಮ ಅಕ್ಕ ಅಂತಾನು ಬೈತಾರೆ ತಂದೆ ತಾಯಿಗಳನ್ನ.
ಹ್ಞೂ ಸರಿ, ಇರಲಿ.
ಇವ್ರನ್ನು ನೋಡಿದ್ದೀನಿ ನಾನು. ಏನು ಅವ್ರ ಕೈಯಲ್ಲಿ ಋಣದಲ್ಲಿ ಅವರು ನಾವು ತಿನ್ನೋಂಥ ಯೋಗ ಇದ್ರೆ ಸಿಕ್ಕೇ ಸಿಗ್ಬೋದು, ಹೇಳಕ್ಕಾಗಲ್ಲ.
ಹಾಂ ಹಾಂ
ನಮ್ಮ ಮಕ್ಕಳು ಏನೋ ನಿಮ್ಮಂಗೆ ಅವ್ರೆ ಆಗ್ಲೇನೆ ಆಲೇನೆ ಮೂವತ್ತು ಮೂವತ್ತೆರಡು ಏಜ್ನವ್ರು ಅವರಿಬ್ರು.
ಹಾಂ. ಎಲ್ಲಿ ಏನು ಏನು ಕೆಲಸ ಮಾಡ್ತಾರೆ?
ಸರ್ ಒಬ್ನು ಹೂವಿನ ಬಿಸ್ನೆಸ್ ಇಲ್ಲೇ ಸಂತೆ ಬೀದಿಗೇನೆ.
ಇಲ್ಲೇ ಇದ್ದಾರ? ಬಿಡಿ ಹಂಗಾರೆ ಬರ್ಗ ಅವ್ರಿಗೂ ವ್ಯಾಪಾರದ ಅವ್ರಿಗೂ ಕಲಿಸ್ಬಿಟ್ಟಿದ್ದೀರಾ.
ಹಾಂ, ಒಬ್ನು ಇವು ಅವ್ರೇನಿಲ್ಲ, ಅವರು ಎಸ್ ಎಲ್ ಸಿ ಮುಗಿಸ್ಯಾರು.
ಹಾಂ ಹ್ಞೂ ಹಾಂ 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 ಒಳ್ಳೆ ಕೆಲಸ ಮಾಡಿದ್ರಿ.
ಅವತ್ತಿಂದ ದಂಡದೂಟ ಅಂತ ನಾವು ಹಾಕಿಲ್ಲ. ಒಂದೊಂದು ಸೈಕಲ್ ಕೊಡೋದು, ಹೂವು ತಗೊಬರೋದು, ಬೀದಿ ಮೇಲೆ ಕಳ್ಸೋದು, ಹೂವು ಮಾರ್ಕೊಬರ್ರಿ ಅಂತ.
ಹಾಂ, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರಿ.
ಇವತ್ತು ಅವ್ರ ಹೆಂಡ್ರು ಮಕ್ಳಿಗೆ ಊಟ ಹಾಕ್ತಾವ್ರೆ.
ಹಾಂ, ಒಳ್ಳೆ ಕೆಲಸ ಮಾಡಿದ್ರಿ.
ಇವತ್ತು ತಿಳ್ಕೊಂತಾರೆ ನಮ್ಮ ಅಪ್ಪ ಅಮ್ಮರು ಏನೋ ಕಷ್ಟ ಸುಖನ ತೋರ್ಸಿರು, ನಮ್ಮ ಹೆಂಡ್ತಿ ಮಕ್ಕಳನ್ನ ಹಾಕ್ತಾ ಇದೀವಿ ಅಂತ ತಿಳ್ಕೊಂತಾರೆ ಅಷ್ಟೇ ಸರ್.
ಹಾಂ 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 ಅಲ್ವಾ? ಒಳ್ಳೆ ಕೆಲಸ ಮಾಡಿದ್ರಿ.
ಹ್ಞೂ, ಪೋಲಿ ಗೀಲಿ ಎಲ್ಲ ಇಲ್ಲ ಅಯ್ಯ, ಪೋಲಿಗೆ ನಾವು ಬಿಡಲೇ ಇಲ್ಲ.
ಇಲ್ಲಲ್ಲ ಅಲ್ವಾ?
ನಾನೇನೋ ರೋಟು ಇರೋದ್ರಲ್ಲಿ ಸ್ಮೂತು, ನನ್ನ ಹೆಂಡ್ತಿ ಏನಿಲ್ಲ ಪರ್ಕೆ ಮೆಟ್ ತಗೊಂಡೆ ಹೊಡೆದಾಕ್ಬಿಡ್ತಾರೆ.
ಹಾಂ <laughs>
ವಯಸ್ಸಿಗೆ ಬಂದಿರೋ ಮಕ್ಳಂತ ಹಿಂದೆ ಮುಂದೆ ನೋಡಲ್ಲ.
ಹಾಂ ಹಾಂ
ಆ ಮದುವೆ ಆದಮೇಲೆ ಅವ್ರು ಅವ್ರಿಗೆ ಏಟ್ ತಪ್ಪಿರೋದು, ಅದುವರೆ ತಗ ಏಟ್ ಬಿದ್ದಿರೋದು.
ಅಬ್ಬಾ ಅಲ್ವಾ?
ಇಲ್ಲಾಂದ್ರೆ ಹತೋಟಿಗೆ ಬರೋದಿಲ್ಲ, ಕಷ್ಟ ಅದೇ.
ಬರಲ್ಲ. ಕರ್ Correct correct correct.
ಇವಾಗ ಮೊಮ್ಮಗಳು ಒಬ್ಳು ಅವಳೆ, ಎಂಟು ವರ್ಷದ ಮೊಮ್ಮಗಳು, ಆ ಹುಡುಗಿಗೆ ನಾವು ಉತ್ತರನೇ ಕೊಡೋಕ್ಕಾಗಲ್ಲ, ಮಾತಾಡಲ್ಲ.
ಹಾಂ ಹಾಂ ಆಗ ಅಲ್ವಾ?
ಹಂಗೆ ಎದುರು ಜಾಸ್ತಿ ಮಕ್ಳು ಇವಾಗ, ಹೇಳಿದ ಮಾತೇ ಕೇಳಲ್ಲ.
ಹೌದು ಹೌದೌದು ಹೌದು ಸರ್, ಒಳ್ಳೆ ಮಾತುಗಳು ಸರ್.
ಹ್ಞೂ.